Hi friends, welcome to KARMAGURU INFOTAINMENT. ಇತ್ತೆ ಎಂಕುಲು ಪಿದಾಡ್ದನು ಕಲ್ಲಲಾಮ್ ಗರ್ಪರ. ಕಲ್ಲಲಾಮ್ ಗರ್ಪರ ಎಂಕುಲು ನೊಟ್ಟುಗಲೆ ಮೂಲು ಊರು ಸ್ಯಾಡ್ ಮೂಮೆಂಟ್ ಉಂಡು. ನನ್ನ ಪೋದು ಕಲ್ಲಲಾಮ್ ಇತ್ತೆ ಗರ್ಪರ ಉಂಡು. ಗಾಡಿ ಎದುರು ಪೋತುಂಡು. ಎಂಕುಲು ಇತ್ತೆ ದುಂಬು ಪೋಂದುಲ್ಲ. ಬಲೆ ಪೋಯ್ ಫಸ್ಟ್ ಕಲ್ಲಲಾಮ್ ಗರ್ಪುಗ. ಬತ್ತ ಬತ್ತ ತಿಂಡಿ ತಿಂಡ್ರ ಸರ್ ಮಾಡ್ತೇನೆ. ತಿಂಡಿ
ಡಿಲಿಷಿಯಸ್.
ಒಂದು ಎಂಕಲ್ನ ಮಹಾಶೂರ ಕರ್ಣನ ಅಮ್ಮ ಮಸ್ತ್ ಸುಸ್ತಾದ ಕುಲ್ದೇರು. ಇತ್ತೆ ಕಲ್ಲಲಾಮ್ ಗರ್ಪರ ಪಿದಾಡ್ರ ರೆಡಿ ಆತೇರು ಮೇರು.
ಜ್ಯೂಸ್ ಬೇಕಾ? ಜ್ಯೂಸ್ ಕುಡಿತೀಯಾ?
ಓ ಇತ್ತನ ನಾಲ್ ಪೋಡಿಲ ನಾಲ್ ಸಮೋಸಲ ಇತ್ತು ಒಟ್ಟು ಖಾಲಿ ಆಪುನ ಅಂತ ಬತ್ತಿ ಲೆಕ್ಕನೆ ತಿಂಡ್ರ ಸ್ಟಾರ್ಟ್ ಮಾಡ್ತಾರೆ.
ನಿಮಗೆ ಮಾಳದಲ್ಲಿ ಬೆಸ್ಟ್ ಪಟಾಟೆ ಪೋಡಿ ಮತ್ತೆ ಎಲ್ಲ ಸಿಗ್ಬೇಕಾದ್ರೆ ಇಲ್ಲಿಗೆ ಬನ್ನಿ, ರುಚಿ ಹೋಟೆಲ್.
ಫಾಸ್ಟ್ ಫುಡ್ ಆಗಿದೆ.
Fast food.
Fast food. Pushpak soda, original water, ಶುದ್ಧವಾದ ನೀರಿನೊಂದಿಗೆ ತಯಾರಿಸಲ್ಪಟ್ಟಿದೆ. ನಮ್ಮ ಮಾಳ ಗ್ರಾಮದ್ದೇ, ತುಂಬ ಚೆನ್ನಾಗಿದೆ. ಆ ಪುಷ್ಪಕ ಸೋಡಾ ಹಾಕಿ ಇವತ್ತು ಸೋಡಾ ಸರ್ಬತ್ ಮಾಡ್ತಿದ್ದೇವೆ.
With love, with love to your wife.
Love ಕೂಡ ಉಂಟು ನೋಡಿ ಇಲ್ಲಿ ಫುಲ್.
The moments ಕಣ.
ಪ್ಲೇಸ್ಡ್ ದುಮ್ಮು ಮಸ್ತ್ ಕಲಲಾಮ ತಿಕ್ಕೊಂದಿತ್ತನು. ರಾಶಿ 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 ಪಂಡ ಬಟ್ಟಿಡತ್ತು ಒಂಜಿ ಕಚ್ಪು ಗಾಪುನಾತ್. ಒಂದು ಅಜ್ಜಿ ಆತನ ಲಾಂಬು. ಅಜ್ಜಿ ಬಂಡ ಪೋಯಿ ನೋಡ್ತದೆ ನೆಟ್ ಒಂಜಿ ಉಂಡು ಅಜ್ಜಿ ಲಾಂಬು. ವಾರಲುಂಡ ಇಂಚಾಪು. ಇಂಚಿಡ್ದು ಭವ್ಯಕ್ಕ ಬತ್ತೇರು. ಎಂಟ್ರಿ ಡೇ ಸಿಕ್ಸರ್ ಸೇವಾಗ್ ಲೆಕ್ಕ ಗರ್ತೊಂ ಗರ್ತೊಂ ಬರ್ಪುನಿ. ಒಕ್ಕುನಗ ತೇಯ್ನ ಮಲ್ತುಂಡಲ ತಿಕ್ಕುಜ ಅಂದು.
ಬೊಲ್ಲು ಕಲ್ಲು ಪೆಜ್ಜೊಚ್ಚಿ ಮಾರು ಅವ್ಲು ಲಾಗ್ ಮಾಡ್ತಾರೆ ಎನ್ನ ಬುಡಿಜಿ ಒಂದು ಬಂಡದ ಬೊಲ್ಲು ಕಲ್ಲು ಪೆಜ್ಜಿದವಳು.
ಇವರಿಬ್ರು ಬಿಜಕ್ರೆ ಎಂತ ಮಾಡ್ತದ? ಬಿಜಕ್ರೆ ಯಾರೋ ಒಂದಿಲ್ಲ ಎರಡು ಜನ ಕಾಂಪಿಟೇಷನ್ ಅಲ್ಲಿ. ಆ ಇವನು ಫುಲ್ ನೆಕ್ಸ್ಟ್ ಲೆವೆಲ್ ಮಣ್ಣು ಸೋಕ್ತಿದ್ದಾನೆ ಬೇಬಿ. ಅದು ಇತ್ತೆಗೆ ಇವಾಗ ಇಲ್ಲಿ ಇಲ್ಲ ಒಂದು ಫ್ಯಾನ್, ಕಣ್ಣನಿಗೆ ಫ್ಯಾನ್ ತಂದಿದ್ದೇವೆ. ಯಾರಿಗೆ ಕಲಲಂ ಸಿಕ್ತ ಅವ್ರಿಗೆ ಫ್ಯಾನ್. ಮಗ ಕಣ್ಣನಿಗೆ ಫ್ಯಾನ್.
ತಂಪಿದೆ ಅಲ್ಲ ಈ ಪ್ಲೇಸ್ ಮನೆಗಿಂತ. ಕಣ್ಣ, ಏನು ಹೋಗ್ತಿದ್ಯಾ? Hard working Karna. Wow. ನನಗೆ ಸಿಕ್ಕಿತು ಸಿಕ್ಕಿತು. ಏ ಮಗ್ನೆ, ಏನ್ ಮಾಡ್ತಿದ್ಯಾ ಇನ್ನು ಸಹ ಇಲ್ಲಿ? ಏಯ್, ಇವನೇನು ಈ ಗಿಡದ ಜೊತೆ ಹೊರಾಡ್ತಿದ್ದಾನೋ ಗೊತ್ತಿಲ್ಲ.
ಭವ್ಯ ನಟ ಲಾಮುಂಡು ಮಾರೆ.
ಏ, ಅಕ್ಕನಿಗೆ ಎರಡನೇದ್ದು.
ಎಲ್ಲಿ ಬನ್ನಿ.
ಮಗ, ನಿಧಿ ಸಿಕ್ಕಿತು ನೋಡು ಕರ್ಣ.
ಈ ಕಲ್ಲಲಾಮು ಲಕ್ಕದನ ಕೋರಿ ಬೀಡಿ ಪುನಃ ಅಂತ. ಅಬ್ಬೋ, ಅದರ ಪಕ್ಕಕ್ಕೆ ಇನ್ನೂ ಇರತ್ತೆ.
ಅದು ಹೇಗೆ?
ಅದು ಕಲ್ಲು ಮಾರೇದಿ. ಅದು ಕತ್ತಿಯಲ್ಲಿ ಮತ್ತೆ ಕತ್ತಿ ಅಂತ ಹಿಡಿಯುವುದು, ಕತ್ತಿಯಲ್ಲಿ ಹೀಗೆ ಮಾಡಬೇಕು.
ಒಂದು ನಾನು ಓಪನ್ ಮಾಡಿ ತಿನ್ಲ?
ಇದು ತಿನ್ನೋದು ಬೇಡ, ಆ ಜೀವಕ್ಕೆ ಹಾನಿಕಾರಕ.
ಇಲ್ಲ, ಓಪನ್ ಮಾಡಿ ತಿನ್ಲಿಕ್ಕೆ ಆಗ್ತಾ ಇದೆ.
ಅದು ಗೊತ್ತು ನನಗೊಂದು.
ನಿಧಿಯ ಹುಡುಕಾಟದಲ್ಲಿ ಅಶೋಕಣ್ಣನವರಿಗೆ
ಅಣ್ಣ.
ಅಶೋಕಣ್ಣನವರು ಸಫಲರಾಗಿದ್ದಾರೆ. ಎಷ್ಟು ಗಾಳಿ ಬರ್ತದೆ ಅದರಲ್ಲಿ? ಕಣ್ಣನಿಗೆ ಸಾಕು. ಏನು ಮಾಡ್ತಿದ್ದೀರಾ?
ಸೊಳ್ಳೆದು ಡೆಡ್ ಬಾಡಿ ತೆಗಿತೀರಿ.
ನೋಡ, ಸೊಳ್ಳೆ ನೋಡು, ಸೊಳ್ಳೆ. ಮೈ ಗಾಡ್, ಅಟ್ಯಾಕ್. ಏ ಕಣ್ಣ, ಕೈ ತೊಳಿಬೇಕು. ತೀರಾ ಕೆಲಸದಲ್ಲಿ ಮಗ್ನ. ನನಗೆ ನೀನು ಅದೊಂದು ತೆಲುಗು ಸೀರಿಯಲ್ ಉಂಟಲ್ಲ, ಯಾವುದಾದ್ರು, ಅವಳು ಹೀಗೆ ತಿರುಗಿಸ್ತಾ ಬರ್ತಾಳಲ್ಲ, ಯಾವತ್ತು ಸಹ 3 ಗಂಟೆಗೊಂದು ಬರ್ತಲ್ಲ, ಯಾವುದದು?
ಎಲ್ಲ ಎಂಥದ್ದು ಉಂಟು ಅದ್ರ ಹೆಸರು?
ಚಕ್ರ ಅಲ್ಲ, ಹೀಗೆ ತಿರುಗಿಸ್ತಾ ಬರುದು.
ಅವಳಲ್ಲ ಹೀಗೆ ಕೂದಲು.
ಹೌದೌದೌದು, ಅವಳ ಅದು ಯಾವ ಸೀರಿಯಲ್ಲ? ಹೋಗುವ ಕರ್ಣ ನಾವು.
ಮುಂಚೆ ನೋಡ್ತಿದ್ದೆ ನಾನು, ಅವಳು ಚೇಂಜ್ ಆದ್ಮೇಲೆ ನೋಡ್ತಿಲ್ಲ ಈಗ.
ಹಾ, ಅದು ಯಾವ ಸೀರಿಯಲ್? ನಂಗೆ ಹೆಸರು ಮರ್ತೋಯ್ತು. ಏ, ಇಲ್ಲೆಲ್ಲಿಯ ನೋಡಿದೆ. ಓ, ಇದು ಇಷ್ಟು ಚಿಕ್ಕ ಪಿಂಕ್ ರಟ್. ಅದು ಎಷ್ಟು ಥರ ಉಂಟು. ಏ, ನಿನ್ನಷ್ಟೇ ಉದ್ದ ಇರೋದು, ಅದನ್ನು ಬೀಳಿಸ್ಬೇಡ. ನೋ.
ವಾಟ್ ಮುಳ್ಳುಂಡು, ಮುಳ್ಳು ಮುಳ್ಳು, ನಮ್ಮುಲು ನಮ್ಮುಲು.
ವಾವ್, ಸಿ ಬೇಬಿ ಅಲ್ಲಿ.
ಉತ್ತು.
ಮುಳ್ಳು ಇದೆ ಕರ್ಣ, ನೋಡು, ಚುಚ್ತದೆ, ಹಾಯ್ ಆಗ್ತದೆ ಮತ್ತೆ. ಬಳಲಿ ಬೆಂಡಾದ.
ಇವನ್ ಕೋಲು ನಂದು ಕೇಳಲಿಕ್ಕೆ ಬರುದಿಲ್ಲ. ಎಂತ ಮುಳ್ಳುಂಡದು.
ಇವನು ಮಾತ್ರ ರಿಯಲ್ ಅಡ್ವೆಂಚರಸ್ ಪ್ಲೇಸಿಗೆ ಬಂದ ಥರ ಕರ್ಣ. ಇದೆಷ್ಟು ಚಂದ ಉಂಟು ನೋಡು ಹೂವು. ನಿನ್ ಲಾಸ್ಟ್ ಕರ್ಣ, ಇದು ನೋಡು, ಹೂವ ನೋಡು ಕರ್ಣ, ಹೂವ ಹೂವ ನೋಡು. ಮಗನೇ, ನಿಂಗೆ ಆ ಮರದ ಮೇಲೆ ಬಾರಿ ಕಣ್ಣುಂಟಲ್ಲ, ಹಿಡ್ಕೊ ನೋಡು ಚಿನ್ನಿ. ಹೂವ, I love you. ಹೂವ ನೋಡು. ಅಕ್ಕನಿಗೆ ಅಂತೂ ಸಾಕಾಗಿ ಹೋಗಿದೆ, ಯಾವಾಗ ಹೋಗ್ತಾರೆ ಅಂತ ಕಾಯ್ತಾ ಇದ್ದಾಳೆ. ಕಾಯ್ತಾ ಇರುವ ಸುಂದರಿ, ಸುಂದರಿಯ ಮಗ, ಸುಂದರಿಯ ಗಂಡ. ಎಷ್ಟು ಬ್ಯೂಟಿಫುಲ್ ಇದೆ ನೇಚರ್ ನಮ್ಮದು ಮಾಳ.
ಅಲ್ಲಿ ಮೇಲೆ ಬೆಟ್ಟ ಎಲ್ಲ.
ಅದೇ ತೋರಿಸ್ತಿದ್ದಾನೆ, ಬೆಟ್ಟವೇ. ಬೆಟ್ಟದ ಮುಂದೆ ನಿಂತ ಸುಂದರಿ. ಕರ್ಣ ನೋಡಿ ಎಲ್ಲಿ ಹೋದ ಅಂತ. Karna is super fast. Karna, ವನ ಸಂಚಾರ, ಹೊರ ಸಂಚಾರ.
ಕಲ್ಲಲಾಂಬು ಕರ್ತದಾಂಡ್ ಒಂಜಿ ಒಂಜಿ ಕಚ್ಪುದಾತ ತಿಕ್ಕಂಡು, ಒಂಜಿ ಕಚ್ಪುದಾತ ತಿಕ್ಕಂಡು. ಇತ್ತೆ ನಲ್ಲ ಗರ್ತನ ತಿಕ್ಕೊಂಡು. ಇತ್ತೆ ಸದ್ಯಗ್ ರೇಟ್ ಇತ್ತೆ ಒಂಜಿ 1,500 ರೂಪಾಯಿ ಉಂಡು ಇತ್ತೆ ಮಾರ್ಕೆಟ್. ಎಂಕ್ಲೆಗ್ ಯಾವು ಇನ್ನಿತ್ತ ಒಂಜಿ ಕಚ್ಪು ಕಾಂಡ. ಅಂಚನೆ ಕೋಡೆಲ ಒಂಜಿ ಕಜಿಪುದಾತ ಕಲ್ಲಲಾಂಬು ತಿಕ್ಕದನು.
ಯಾನ್ ಗರ್ಪಿನ ಕ್ವಾಂಟಿಟಿ, ಅಶೋಕಣ್ಣ ಗರ್ಪಿನ ಕಮ್ಮಿ. Look at this.
ಯಾರ್ಲ ಮೋನೆ ತೂದು ಎನ್ನೋಡು ಮೊಲೆ ಗರ್ತನಂದು. ಮೊಲೆ ಆ್ಯಕ್ಚುಲಿ ಗರ್ತನತ್ತು.
ಮಣ್ಣಿದ್ದು ಸ್ಮೆಲ್ ಉಂಟಲ್ಲ, ಕಲಲಾಂಬ ಸ್ಮೆಲ್.
ಆಂಡ್ ಪೊಯ್ ಪೊಯ್.
ಯಾರಿಗ ವೀಕ್ಷಕರಿಗೆ ಅನಿತ ತೋಜ ಉಂತಲಿ ನಾವು ಪೋಯಿ. ಯಾವುದು ಕಟ್ ಮಾಡಲಿಕ್ಕೆ ಬರಲ್ಲ, ಹೋಗುವ. ದೊಂಬುಲ ಜಾಸ್ತಿ ಇತ್ತು, ಕಲ್ಲಲಾಮ್ ಗರ್ಪುನ ಕುಲ್ಲ ಭಾರಿ ಜನ ಆತೇರಿತ್ತೆ. ಅಂಚ ಹತ್ರ ಒಂತೇನೆ ತಿಕ್ಕಿನಿ, ಒಂತೇನೆ ದೆಕ್ಕದಿತ್ತು ಪಾಡ್ಯ ರೆಡಿ ಅಣ್ಣ ಪಿರೇಸದು ರೆಡಿ ಮಲ್ಪೋಡು ಕಜಿಪುಗು.
ಕಲಲಾಮ ಇಂಗ್ಲೀಷಲ್ಲಿ ಎಂತ ಹೇಳ್ತಾರೆ ಗೊತ್ತಲ್ಲ?
ಹಾಂ, ಇಂಗ್ಲೀಷಲ್ಲಿ ಇಂಗ್ಲೀಷ್ ಕಲ್ಲಲಾಮ್.
ಕಲಲಾಮ ಇಂಗ್ಲೀಷ್ ಥರ ಉಂಟಲ್ಲ ಒಂಥರ. Thunder mushroom.
ಎಂತ?
Thunder mushroom.
Thunder mushroom. ಅಕುಲು ಕಲ್ಲಲಾಮ್ ಪಿರೇಸೊಂದುಲ್ಲೆರ್. ಆಯ್ತು, ಮಧ್ಯೊಡು ಒಂಜಿ ಕಲ್ಲಲಾಮ್ ಸುಕ್ಕೋಗಿತ್ತೆ ಸಾಮಾನು ಪೊತ್ಪುಗ ಬಂದು ಪಿದಾಡಿಯೆ. ಒಂಜಿ ಎರಡು ಮೂಜಿ ಚಮಚದಾತ್ ಕೊತ್ತಂಬರಿ ತೊಂಡೆ, ಒಂಜಿ ಚಮಚದಾತ್ ಎಡ್ಡೆ ಮುಂಚಿ, ಐತೊಟ್ಟುಗು ಮೆತ್ತೆ ಒಂಜಿ ಅರ್ಧ ಚಮಚ, ಒಂಜಿ ಚಮಚ ಜೀರಿಗೆದ ಅರ್ಧ ತೊಂಡೆ. ಅವೇನಿತ್ತೆ ಪೊತ್ತುದಾಂಡು. ನನ ಪೊತ್ತುದೊಂಜಿ ಸೈಡ್ ದೆತ್ತದು ಬಟ್ಟಲಿಗೆ ಪಾಡ್ದು ದೀದು ಉಂದೆನ್. ಬೊಕ್ಕ ಒಂಜಿ 15ರ್ದು 20ದಾತ್ ಬ್ಯಾಡ್ಗಿ ಮೆಣಸು ಪಂಡ ನಮ್ಮನ ಘಾಟಿದ ಮುಂಚಿದ ತೊಂಗ, ಎಡ್ಡೆ ಕ್ವಾಲಿಟಿದ, ಖಾರ ಕಮ್ಮಿ ಇತ್ತು ನಬೆ. ಅವೆನ್ ದೆತ್ತೊಂದು ಸಮ ಒಂಜಿ ಎಣ್ಣೆಡ್ ಪೊತ್ತುದೆ ತೊಂಡ ಶೋಕಪ್. ಬಾರಿದಲ್ಲ ವಿಶೇಷ ಸಾಮಾನು ಪಾಡ್ದು ಕಜಿಪ್ ಮಲ್ಪೊಡು ಪಂದ್ ದಾಲೆಜ್ಜಿ. ಮಂಜೊಲು, ಪುಲಿ, ಉಪ್ಪು, ಖಾರ ಉಂದು ಕರೆಕ್ಟ್ ಆದ್ ಬೂರ್ದಿತ್ತುಂಡ. ಬೊಕ್ಕ ನಾರ್ಮಲ್ ಆದ್ ಪಂಡ್ರ ಪಂಡ ಉಂದೆಕ್ ಎಂಕುಲು ಗರಂ ಮಸಾಲ ಪೂರ ಪಾಡುಜಿ. ದಾಯೆ ಪಂಡ ಗರಂ ಮಸಾಲ ಪಾಡ್ದಾಯಿ ಕೂಡ್ಲೆ ಲಾಂಬುದ ಪರಿಮಳ ಏನುಂಡು ಅವು ತೆಕ್ಕುಂಡು. ಐಕೋಸ್ಕರ ಗರಂ ಮಸಾಲ ಓಲ ಯೂಸ್ ಮಲ್ಪುಜಿ. ಇಂಚನೆ ನಾರ್ಮಲ್ ಮಸಾಲೆ ಪಾಡ್ದೆ ಮಲ್ಪುನು. ನನ ಉಂದೆಕ್ ಕೆಲವು ಪೂರ ಸೊತ್ತುಲೇನು ಪಾಡ್ರುಂಡು ಪಂಡ ಫ್ರೈ ಮಲ್ಪರ ಪೂರ ಅತ್ತು, ಉಂದು ಖಾಲಿ ಪೊಡಿ ಮಲ್ಪರ ಇತ್ತೆ. ಅವೇನು ಕಡೆನಗ ಅತ್ತಂಡ ಮೂಲು ಲಾಂಬು ಬೇಯರ್ ದೀನಗ ಪಾಡೊಂದು ಪೋಯಿ ಒಂಜೊಂಜೆ ಆದ್. ಇತ್ತೆ ಮುಂಚಿಲ ಪೊತ್ತುದಾಂಡ್. ಉಂದೆನ್ ಇತ್ತೆ ಒಂಜಿ ಒಟ್ಟುಗು ಈ ಬಾಕಿದ ಸಾಂಬಾರು ಪದಾರ್ಥ ಉಂಡು ಐತೊಟ್ಟುಗು ಉಂದೆನ್ಲ ಒಟ್ಟುಗು ಪಾಡ್ದೆ ತೊನ್ಗ.
ಚಮ್ಮಿ ಅಣ್ಣ ಇನ್ನೂ ಮುಂದುವರಿಸಿದ್ದಾರೆ.
ಕಲಲಾಂಬು ಪೂರ ದೆಕ್ಕದಾಯಿ ಬೊಕ್ಕ ಎಣ್ಣ ಲೆಕ್ಕನೆ ಪೊರ್ಲಾಪುಂಡು, ಬೊಲ್ದು ಬೊಲ್ದಾದ್ ಮುದ್ದು ಮುದ್ದು. ಬನಲೆಡ್ ಪೊತ್ತುದೆ ತೊನ್ಯ ಪೂರ ಮುಂಚಿ ಸಾಮಾನು ಏನುಂಡು ಅವೇನಿತ್ತೆ ಒಂಜಿ ಮಿಕ್ಸಿ ಜಾರಾಗ ಪಾಡ್ದು ಉಂದೆನ್ ಪೊಡಿ ಮಲ್ತದೆ ತೊನ್ಗ. ಅವೇನು ಅಶ್ವಿನಿ ಮಲ್ಪುವೆರ್. ದಾಯೆ ಪಂಡ ಕಲಲಾಮ್ ಗರ್ದುಜೆರ್. ಬೊಕ್ಕ ಪಲ್ಯ ಶೋಕಂಡ ತಿನ್ಪುನ್ಲ ಜಾಸ್ತಿ ಆರೆ. ಅಂಚಾದಿಪ್ಪುನಗ ಆರೆ ಅವೇನು ಕಂಟಿನ್ಯೂ ಮಲ್ಪುವೆರ್. ಪೂರ ಗ್ರೈಂಡ್ ಮಲ್ತದೆ ತೊನ್ನ ಬೇಲೆ ಆರ್ನ.
Hard working.
ಪಿದೈಡ್ ಸೋಕು ಬರ್ಸ ಬರೊಂದುಂಡು. ಎಕಡ್ಮಿನ ಬರ್ಸ ಬೈದಂಡ ಬಾರಿ ಎಡ್ಡೆ ಇತ್ತುಂಡು. ಕಲ್ಲಲಾಮ್ ಗರ್ಪುನಗ ನಲ್ಲ ಒಂಜಿ ನಾಲ್ ಲಾಂಬು ಜಾಸ್ತಿ ತೋಜಿದು ಬೊಲ್ದು ಬೊಲ್ದು ಮಿತ್ತ್.
ಅಶ್ವಿನಿ ಬೇಲೆಡ್ ಹುಷಾರು. ಅವಳು ಗ್ರೈಂಡ್ ಮಲ್ತದ ಇತ್ತೆ ರಪ್ಪ ಬತ್ತದ ಕಲ್ಲಲಂ ಕೂಡ ಪಿರೇಸರ ಕುಲ್ಲುದಾಂಡ್. ನಮ್ಮನ್ನ ಚಮ್ಮೆ ಎಣ್ಣೆಲ್ಲ ಅಶ್ವಿನಿ ಎಲ್ಲ ಇತ್ತೆ ಕಲ್ಲಲಂ ಪಿರೇಸೊಂದುಲ್ಲೇರು. ರಪ್ಪ ಒಂಜಿ ತಾರಾಯಿ ಹಣ್ಣುಕಾಯಿ ಮಲ್ಪುಗ. <laughs> ಹೇಗೆ ನೀವು ಕುಡಿದ ತೆಂಗಿನ ನೀರು ರುಚಿಕರವಾಗಿತ್ತೆ?
ಒನ್ ಮೋರ್, ಒನ್ ಮೋರ್ ಅನ್ಬೇಕು.
ತಾರೆ ಪಿರೆವುನಲ ಬೇಲೆ ಆರ್ನನೆ. ಇತ್ತ ನೆಕ್ಸ್ಟ್ಗೆ ಒಂಜಿ ರಡ್ಡ್ ನೀರುಳ್ಳಿನ, ಮಲ್ಲ ನೀರುಳ್ಳಿನ ಇಂಚ ಮೂರ್ದೆ ತೊಂಡೆ. ಅಂಚನೆ ಒಂಜಿ ಕಂಡೆ ಬೆಳ್ಳುಳ್ಳಿಲ ಉಂಡು. ಉಂದೆನಿತ್ತೆ ತಾರೆ ಫಸ್ಟಿಗೆ ಒಂಜಿ ಫ್ರೈ ಪಾನ್ಗೆ ಪಾಡ್ದು ಸಮ ಫ್ರೈ ಮಲ್ತೆ ತೊನ್ಕ. ಐತ ಪಸೆ ಪಾರ್ನೆಟ ಅವೇನು ಪಸೆ ಪಾರದಾದ್ ಒಂಜಿ ಸೈಡ್ ಒಂಜಿ ಬಟ್ಟಲ್ಡ ಅಂತನ ಒಯ್ಟ್ಲ ಪಾಡ್ದೆ ತೊಂದು ನನ್ನ ಬಾಕಿ ಇತ್ತ ಕೊನೆಯ ಹಂತ ಎಂದೇ ಪನೊಲಿ ಅಂಕಲ್ನ ಈ ಕಲ್ಲಲಾಂಬು ಸುಕ್ಕದ ಕಟಿಂಗ್ಲ ಒಂದು ಬತ್ತಂಡು. ಇತ್ತೆ ಯಾನೆ ಕುಲ್ಲೋಡಾಂಡ್ ಲಾಸ್ಟಿಗೆ. ಅಂಡಲ ಪೂರ ಎಂಕಲ್ನ ಐಟಮ್ ರೆಡಿ ಆಂಡ್. ಮಸಾಲೆ ತಾರೆ ಪೊತ್ತುದಾಂಡ್, ಅಂಚನೆ ಕಲ್ಲಲಂಬು ಇತ್ತೆ ಪೂರ ಕಟಿಂಗ್ ಆದ್ ಪೂರ ರೆಡಿ ಉಂಡು. ಇತ್ತೆ ನಮ್ಮ ಶುದ್ಧ ಗ್ರಾಮೀಣ ಶೈಲಿದ ಮಶ್ರೂಮ್ ಸುಕ್ಕ ರೆಡಿ ಮಲ್ಪುಗ. ಫಸ್ಟ್ ಒಂಜಿ ಎಲ್ಯ ಬನಲೆ ದಿಯೆ ಎಲ್ಮಿನಿದ ದಾಯೆ ಕಲ್ಲಲಂಬು ಒಂತೆ ಉಪ್ಪುನು. ಐಟ್ ಒಂಜಿ ರಡ್ಡ್ ಚಮಚ, ಎಲ್ಯ ಚಮಚ ಅಂದಂಡ ರಡ್ಡ್ ಚಮಚ, ಮಲ್ಲ ಚಮಚ ಅಂದಂಡ ಒಂಜಿ ಚಮಚ ಎಣ್ಣೆ ಪಾಡ್ದು ಬೆಳ್ಳುಳ್ಳಿಲ ಬೊಕ್ಕ ಒಂಚೂರು ಕರಿಬೇವು ಸೊಪ್ಪು ಪಾಡಿಯೆ. ಬೆಳ್ಳುಳ್ಳಿ ಒಂಜಿ ಏಳೆಡ್ಮ 10 ಎಸಲು ಉಂಡು ಉಂದೆಟ್, ಒಂಜಿ ಗಂಟೆ ಬೆಳ್ಳುಳ್ಳಿ. ಐತೊಟ್ಟುಗು ಅವು ಒಂಚೂರು ಕೆಂಪು ಕಲರ್ ಬತ್ತಾಯಿ ಕೂಡಲೇ ಐಕ್ ಏನೆ ಕೊಚ್ಚಿ ದೀತಿನ ನೀರುಳ್ಳಿ ಉಂಡು ಅವೆಲ್ಲ ಪಾಡ್ದು ಒಂಜಿ ಲೈಟ್ ಬ್ರೌನ್ ಕಲರ್ ಬರ್ನೆಟ ಇಂಚ ಪೊತ್ಪೊಡು ಐನ್ ಶೋಕ್ ಮಂತುದು. ಇತ್ತೆ ಐಕ್ ನಮ್ಮ ಮೂರ್ದೀತಿನ ಕಲ್ಲಲಾಂಬುನು ಪಾಡ್ಗ. ಕಲ್ಲಲಾಂಬುನು ಪಾಡ್ದು ಅವೆನ್ ಒಂಜಿ ರಡ್ಡ್ ರೌಂಡ್ ಸಮ ತಿರ್ಗಾಗ. ಪಂಡ ಕಲ್ಲಲಾಂಬು ಎಣ್ಣೆಡ್ ಫ್ರೈ ಆವರ ಬಲ್ಲಿ, ಬೇಯೋಡತೆ. ಐಕೋಸ್ಕರ ಒಂಚೂರು ಲೈಟ್ ಅದ ಅಡೆಗೆ ತಿರ್ಗದು ಒಂಜಿ ಗ್ಲಾಸ್ ತಾತ್ ಇತ್ತೆ ನೀರು ಪಾಡ್ದೆ ತೊನ್ನ, ಪಂಡ ಕಲ್ಲಲಾಂಬು ಸಮ ಬೇಯಾಡ್ ಪಂದ್. ಉಂದೆಟ್ ಒಂಜಿ ಲಿಂಬೆ ಪುಳಿತಾತ್ ಮಲ್ಲ ಗಾತ್ರದ ಹುಣಸೆ ಹುಳಿ, ಐತೊಟ್ಟುಗು ಅರ್ಧ ಚಮಚ ಮಂಜೋಲು, ಒಂದು ಮುಕ್ಕಾಲು ಚಮಚದಾತು ಉಪ್ಪು ಈತ ಪಾಡ್ದು ಒಟ್ಟುಗು ಮಿಕ್ಸ್ ಮಲ್ತದೆ ತೊನ್ನ. ಇತ್ತೆ ಸಮ ಬೆಯ್ಯಾಡು. ಕಲ್ಲಲಾಂಬ್ಲ ನೀರು ಬುಡ್ಪುಂಡು ಅಂತೆ ಬೇಯ್ನಾಗ. ಸೀರಿಯಲ್ದ ಮಧ್ಯೋಡು ಆ್ಯಡ್ ಬತ್ತಿಲೆಕ್ಕ ಉಂದೆಕ್ ದಾಲ ಕಮ್ಮಿ ಇಜ್ಜಿ. ಇಡೀ ದಿನ ಅಂಗಡಿ ಕುಲ್ಲಂಡ ಅಂಗಡಿ ಖಾಲಿ ಆಪುನೈಕ್ ಮೋಸ ಇಜ್ಜಿ. ಒಂಜಿ ಹಂತೊಗು ಬೆಯ್ಯೊಂದು ಬತ್ತುಂಡು ಕಲ್ಲಲಾಂಬು. ಇತ್ತೆ ಉಂದೆಕ್ ನಮ್ಮ ಮಸಾಲೆ ಮಿಕ್ಸ್ ಮಲ್ಪುಗ. ಮಸಾಲೆಡ್ ಯಾನ್ ಪೂರ ಪಾಡೊಂದು ಇಜ್ಜಿ, ಒಂಜಿ ಅರ್ಧದಾತ್ ಮಸಾಲೆ ಒರ್ತೊಂದುಲ್ಲೆ. ಖಾರ ತೂದು ಬೊಕ್ಕ ನಮಕ್ ಪಾಡೊಂಡ್ರೆ ಆಪುಂಡು. ಉಪ್ಪು ಪೂರ ತೂಪುನೆಂದಿತ್ತಂಡ ಇತ್ತೆನೆ ತೂವೊಲಿ ನಮಕ್ ಒಂಚೂರು ತಿಂದದು. ನನ ಉಂದೆಕ್ ಒಂಜಿ ಐಟಮ್ ಒರಿದುಂಡು, ಪೊತ್ತು ದೀತಿನ ತಾರೆ ಒಂಜಿ ಪಾಡ್ರೆ ಒರಿದುಂಡು. ಒಂಜಿ ರಡ್ಡ್ ರೌಂಡ್ ಇಂಚನೆ ತಿರ್ಗಾದ್ ಇತ್ತೆ ಪೊತ್ತು ದೀತಿನ ತಾರೆ ಇಲ್ಲ ಉಂದೆಕ್ ಪಾಡ್ದು ಬುಡ್ಕ.
ಆಲ್ಮೋಸ್ಟ್ ಕಲಲಾಂದ ಸುಕ್ಕ ರೆಡಿ ಆಂಡ್. ನನ ತಿನ್ರ ಮಾತ್ರ ಬಾಕಿ. ಎಂಕುಲು ಮೂಲು ಹೆಚ್ಚಿನದು ನುಪ್ಪುದೊಟ್ಟಿಗೆ ಟ್ರೈ ಮಲ್ಪುನು. ಬೇತೆ ಚಪಾತಿ ಐಕ್ ಉಂದೆಕ್ ಪೂರ ಯೂಸ್ ಮಲ್ತೆ ತೊನುಜಿ. ಅವು ನುಪ್ಪುಗುದ ಒಟ್ಟುಗು ತಿನ್ಪುನಂಚಿನ ಟೇಸ್ಟೇ ಬೇತೆ. ಕಲಲಂ ಸುಕ್ಕ ರೆಡಿ ಆಂಡ್. ಬಲೆ ರಡ್ ರಡ್ ಉನ್ಕ. ಎಂಕಲ್ನ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ್ ಪಂದೆನ್ನುವ. ಇಷ್ಟ ಆದಿತ್ತಿನ ದೇದಿದೆ ಲೈಕ್ ಮಲ್ಪುಲೆ, ನಿಕಲ್ನ ಮಾತಾ ಆಪ್ತೆರೆಗೆ ಶೇರ್ ಮಲ್ಪುಲೆ. ಅಂಚನೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟನ್ನು ಸಬ್ಸ್ಕ್ರೈಬ್ ಮಲ್ಪುಲೆ. ಎಂಕಲ್ನ ಮಾತಾ ಅಪ್ಡೇಟ್ಲೆಗ್ ಬರಿಟಿತ್ತಿನ ಬೆಲ್ ಐಕಾನ್ ಪ್ರೆಸ್ ಮಲ್ಪುಲೆ. Thank you for watching.